ತುಪ್ಪ ಹಾಕೊಂಡು ತಿನ್ಬೋದು. ಚಪಾತಿ ಒಟ್ಟಿಗೆನೂ ಹಾಗೆ ನಾವು ತುಪ್ಪ ಯೂಸ್ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಇನ್ನೂ ಮರೀಲಿಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನಾನು ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೌದು, ಇರುವೆ ಬರತ್ತಾರ ಮಾತ್ರ ಇಲ್ಲಿ.
ಗೂಡು
ಇವು ಇರುವೆ ಭಾಳ ಬರತ್ತಾವ ಫ್ರೆಂಡ್ಸ್. ಏನು ಮಾಡ್ಬೇಕು ಗೊತ್ತಾಗ್ತಾಯಿಲ್ಲ ನೋಡಿ. ಇಲ್ಲಿ ಕಾಯಿ ಆಗಿದೆ, ಇರುವೆ ತುಂಬ ಬರತ್ತಾವ. ಇದನ್ನು DDT ಪುಡಿ ಹಾಕ್ಬೇಕನ್ರಿ ಕೆಳಗೆ?
ಗೊಬ್ಬರ ದೂರದಿಂದ.
ಅದೇ ನೋಡಬೇಕು friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಇಲ್ಲಿ ಯಜಮಾನ್ರ ಆಲ್ರೆಡಿ ಕೆಲ್ಸಕ್ಕೆ ಹೋಗಿ ಬಂದ್ರು. ಈಗ ಬೆಳಗ್ಗೆ 9:30 ಆಗಿದೆ. ನಾನು ತಿಂಡಿ ಮಾಡಲಿಕ್ಕೆ ಉಪ್ಪಿಟ್ಟಿಗೆ ನೀರು ಹೆಸರಿಟ್ಟಿದ್ದೇನೆ. ಯಜಮಾನ್ರು ಏನು ಮಾಡ್ತಾಯಿದ್ದಾರೆ ನೋಡೋಣ ಬನ್ನಿ. ಇಲ್ಲಿ ಏನು ಮಾಡ್ತಾಯಿದ್ದೀರಿ ಯಜಮಾನ್ರೆ?
ಕಾಯಿ ಹೊಡಿತಾ ಇದ್ದೀವಿ.
ನೋಡಿ, ತೆಂಗಿನಕಾಯಿ ನಮ್ಮ ಅಮ್ಮಾರ್ದು. ಅವ್ರ ಮನೆಯಲ್ಲಿ ಮೇಲ್ಗಡೆ ಹಂಚಿದೆ, ಮನೆ ಮೇಲೆ ಒಣಗಿಸ್ಲಿಕ್ಕಾಗಲ್ಲ ಅಂಥೇಳಿ ಇಲ್ಲಿ ತೊಗೊಂಬಂದಿದ್ದಾರೆ. ಗೋಂಟಲ್ಲ ರೀ ಇವ?
ಹಾಂ, ಗೋಟ ಗುಂಟ್ಕಾಯಿ.
ಹಾಳೆಲ್ಲ ಈ ಕಡೆಗೆ ಇಡ್ತಾ ಇದ್ದಾರೆ ನೋಡಿ, ಕಟ್ ಮಾಡಿ. ಒಳ್ಳೇದೆಲ್ಲ ಈ ಕಡೆಗೆ ಇಡ್ತಾ ಇದ್ದಾರೆ. ಅಲ್ಲೊಂದು ಐತ್ರಿ ಹಾಳು, ಅಲ್ಲಿ ಮಿಕ್ಸ್ ಮಾಡಿರಿ ನೀವು ತಕ್ಕೋರಿ. ಅಲ್ಲಿ ಮುಂದೈತೆ. ಹಾಂ, ಈ ಒಂದಿಷ್ಟು ಈ ಕಡೆ ನೀರಿದ್ದದ್ದು ಈ ಕಡೆ ಇಡ್ಬೇಕು ನೋಡ್ಲೆ. ನೋಡಿ, ಇವನ್ನೆಲ್ಲ ಈಗ ಒಣಗಿಸಿ
ಎಣ್ಣೆ ತರೋದು.
ಎಣ್ಣೆ ತರೋದು, ಅಡುಗೆಗೆ ಎಣ್ಣೆ, ತೆಂಗಿನ ಎಣ್ಣೆ. ನೋಡಿ, ಈ ಥರ ಎಷ್ಟು ತೆಂಗಿನಕಾಯಿ. ಇದೇನ್ರಿ ಇದು? ತಲೆಗೆ ಹಿಡ್ಕೋತೈತಿ. ತುಳಸಿ ಗಿಡ ತಲೆಗೆ ಹಿಡ್ಕೊಳತೈತಿ ನೋಡಿ. ಯಜಮಾನ್ರು ಹೇಗೆ ಕಟ್ ಮಾಡ್ತಾರೆ. ಕೈ ರೀ, ಕೈ ಹುಷಾರು, ಕೈ ರೀ. ಎಂತ ನೀವು? ಅವ್ರು ಗಡಿಬಿಡಿ ಗಡಿಬಿಡಿ ಸಂಗನ ಹಾಗೆ ಗಡಿಬಿಡಿ ಮಾಡ್ತಾರೆ ಫ್ರೆಂಡ್ಸ್. ತಗೊಳ್ಳಿ, ಒಳ್ಳೆ ಇದ್ದದ್ದೆಲ್ಲ ಈ ಕಡೆ ಗಿಡುವ. ನೋಡಿ, ತಗೊಳ್ಳಿ. ಇಷ್ಟು ಹಾಳ್ದ ನೋಡ್ರಿ. ಇಷ್ಟು ಹಾಳ್ದ ಕುತ್ತು ಮಾಡ್ರಿ. ಇದು ಇರ್ಲ ಹಾಗೆ ನೋಡಿ. ಇವ ಇಷ್ಟು ಒಳ್ಳೇದಾವ ಫ್ರೆಂಡ್ಸ್. ಅದ್ರೊಳಗಡೆ ಅಲ್ಲೊಂದು ಐತಿ ನೋಡಿ, ತಕೋರಿ. ಅಲ್ಲಿ ಮುಂದೆ ನೋಡ್ರಿ ದೊಡ್ಡದು. ಹಾಂ ಹಾಂ, ಅದು ಪೂರ್ತಿ ಹಾಳೈತಿ ಈ ಕಡೆ ರೀ. ಇದಕ್ಕೆ ನೋಡಿ, ಇಷ್ಟು ಹಾಳಿದ್ದದು ಫ್ರೆಂಡ್ಸ. ಇವು ಇಷ್ಟು ಒಳ್ಳೇದು. ಹಾಳನ್ನು ತಗೋತಾರೆ ಇಂಥವೆಲ್ಲ ಇಷ್ಟು ಅದದ್ದು. ನೋಡಿ, ಈಗ ಇರ್ಲ.
ಮಾಡಿ ಈ ಕಡೆಗೆ ಹಾಕ್ತೀನಿ ನಾನು. ಬಣ್ಣ ಬಿಸಿಲು ಈಗ ಬರ್ತಾ ಇದೆ, ಇನ್ನೂ ಜೋರಿಲ್ಲ. ನೋಡಿ ಇಲ್ಲಿ ಇವು ಗೆರಟೆ ಎಲ್ಲ ತೆಗಿಬೇಕು ಇದ್ರೊಳಗಡೆದು. ಕಡೆಗೆ ಇಷ್ಟು ಬಿಸಿಲಿಗೆ ಒಂದು 3 ದಿನ 4 ದಿನ ಅಥವಾ ಒಣಗಿಸ್ಬೇಕು. ಒಣಗಿಸಿ ಎಣ್ಣೆ ತಂದುಬಿಡೋದು ನೋಡಿ. ಅಮ್ಮರ್ದು ಯಜಮಾನ್ರು ಕೂತಿದ್ದಾರೆ, ತಿಂಡಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಹೋಗ್ತೇನೆ ರೀ ನಾ ಒಳಗೆ. ತಿಂಡಿ ಟೈಮ್ ಆಗಿದೆ. ಅವರು ಡ್ರೈವಿಂಗ್ ಹೋಗ್ತೀರಲ್ಲ ನೀವೀಗ? ಸದ್ಯ ಡ್ರೈವಿಂಗ್ ಹೋಗ್ತಾರ ಫ್ರೆಂಡ್ಸ್. ಶಂಕರ್ ನಾರಾಯಣ. ಹಾಂ, ಇಲ್ಲಿ ಮೊನ್ನೆ ನಮ್ಮ ಗಿಡದ್ದು ಫ್ರೆಂಡ್ಸ್ ಸಿಪ್ಪೆ ಇದು. ನಮ್ದೊಂದೇ ಗಿಡ ಇದ್ದರೂ ಅಷ್ಟು ಆಗ್ತಾವೆ ನೋಡಿ. ಈಗೂ ಆಗ್ಯಾವ ಒಣಗಿದ್ದು. ಎಷ್ಟದ ನೋಡೋಣ ಬನ್ನಿ. ಅವಾಗೆ ಬಿದ್ದರೆ ತಗೋತೇವೆ, ಒಂದೊಂದು ದಿನ ಯಜಮಾನ್ರು ಕೆಡಿ ಬಿಡ್ತಾರೆ ನಮಗೂ ತೆಂಗಿನಕಾಯಿ ಇಲ್ಲದ ಟೈಮ್ನ್ಯಾಗ. ನೋಡಿ, ಒಂದು 10-12 ಕಾಯಿ ಮತ್ತು ಒಣಗಿದೆ ಈಗ. ಇದು ಸ್ವಲ್ಪ ಮಣ್ಣೆ ಕೊಯ್ದ್ರು ಬೊಂಡಾನೆ ಅಂಥೇಳಿ ಎಲ್ಲ ಆಗಿದೆ. ಅಲ್ಲೊಂದು ಗೊಂಚಲ ಬಿಟ್ಟಿದೆ, ಇಲ್ಲೊಂದಿದೆ. ಇರಲಿ, ಪರವಾಗಿಲ್ಲ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ಒಳಗಡೆ ತಿಂಡಿ ಮಾಡ್ಲಿಕ್ಕೆ ಶ್ರೇಯ ನಿಲ್ಲಿಸಿದ್ದೀನಿ ನೋಡಿ. ಗುಳ್ಳ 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 ಆಗಿದೆ. ದೊಡ್ಡದಾಗಲಿ, ಅಮ್ಮರಿಗೆ ಕೊಟ್ಟು ಕಳಿಸ್ಬೇಕು. ಎಲ್ಲ ಗಿಡಗಳು ಹೂ ಬಿಡ್ತಾ ಇದ್ದಾವೆ. ಪುಂಡಿ ಸೊಪ್ಪು ನೋಡಿ ಚೆನ್ನಾಗಿ ಬಂದಿದೆಯಲ್ಲ. ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ. ಕಾಯಿ ಎಲ್ಲ ಗಿಡಗಳಿಗೆ ಆಗ್ತಾಯಿದ್ದಾವೆ, ಕಾಣ್ತಾಯಿದೆ. ಎಲ್ಲ ಗಿಡಗಳು ಕಾಯಿ ಬಿಡ್ತಾಯಿದ್ದಾವೆ ಫ್ರೆಂಡ್ಸ್. ಬಿಡಲಿ, ಚಿಕ್ಕ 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 ಕಾಯಿಗಳು ಬಿಡ್ತಾಯಿದೆ, ಖುಷಿ ಆಗ್ತಾಯಿದೆ ನೋಡಿ. ಆಗಲಿ, ಇಲ್ಲೊಂದು ಕಾಯಿ ಆಗಿದೆ, ಬನ್ನಿ ತೋರಿಸ್ತೇನೆ. ಯಜಮಾನ್ರು ಕೂತಿದ್ದಾರಲ್ಲ ಅಲ್ಲಿ. ಹಾಂ, ಒಟ್ಟಿಗೆ 2 ಕಾಯಿ ಗುಳ್ಳು ಕಾಣಿಸುತ್ತಾ? ಇದು ಪಾಟ್ ಒಳಗಡೆ. ಸಾಕು ಬರ್ರಿ, ಆಯ್ತಲ್ರಿ, ಸಾಕು. ಆಯ್ತಮ್ಮ, ರೆಡಿ ಇದೆ ತಿಂಡಿ? ಹಾಂ, ನಡಿ ನಡಿ ನೋಡು. ನೋಡಿ ಇಲ್ಲಿ ಫ್ರೆಂಡ್ಸ್, ಉಪ್ಪಿಟ್ಟು ರವೆ ನಾನು ಹೆಸರು ಇಟ್ಟಿದ್ದೆ ಅವಾಗಲೇ. ಹೆಸರು ಇಟ್ಟು ಹೊರಗಡೆ ಯಜಮಾನ್ರು ಕಾಯಿ ತಂದಿದ್ರಲ್ಲ, ಅಲ್ಲಿಗೆ ಹೋದೆ. ಇಲ್ಲಿ ಶ್ರೇಯಾ ನೋಡ್ತಾ ಕೂತಿದ್ಲು. ಈಗ ನೀರು ಹೆಸರು ಬಂದಿದೆ. ಉಪ್ಪ ಖಾರ ಈಗಲೇ ಚೆಕ್ ಮಾಡ್ಕೋಬೇಕು. ಇಲ್ಲಿಗ ರವೆ ಹಾಕ್ತಾಯಿದ್ದೀನಿ, ಗೋಧಿ ರವೆ ಉಪ್ಪಿಟ್ಟು. ಗೋಧಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸಾಕು ಇಷ್ಟು, ಮತ್ತು ಜಾಸ್ತಿ ಆದರೆ ಸರಿಯಾಗಿ ಕುದಿಯೋದಿಲ್ಲ ಅದು.
ಇಡೀ ಗೋಧಿ ರವೆ ಉಪ್ಪಿಟ್ಟು ಫ್ರೆಂಡ್ಸ್ ರೆಡಿ ಆಯಿತು. ಬೆಳಗ್ಗೆ ತಿಂಡಿಗೆ ತಿಂಡಿ ಕೂಡ ರೆಡಿ ಆಗಿಬಿಟ್ರೆ ಯಜಮಾನ್ರು ಡ್ರೈವಿಂಗ್ ಹೋಗ್ತಾರೆ ಸದ್ಯ 10 ಗಂಟೆಗೆ. ಅದಕ್ಕಾಗಿ ಕುದ್ದು ಬಿಟ್ಟರೆ ಆಯಿತು, ರೆಡಿ ಆಯಿತು ತಿಂಡಿ. ಈಗ ಸ್ವಲ್ಪ ನಮ್ಮ ಮೇಡಮರಲ್ಲಿ ಕೂತಾರ ಹೋಗಿ ಎಲ್ಲ ನೋಡಿ, ಉಪ್ಪಿಟ್ಟು ರೆಡಿ ಆಯಿತು. ಸಿಂಪಲ್ಲಾಗಿ ಇದಕ್ಕೇನು ತರಕಾರಿ ಹಾಕಲ್ಲ, ಏನಿಲ್ಲ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಉಪ್ಪು, ಕಾಯಿ ಮೆಣಸು, ಶೇಂಗಾ ಇಷ್ಟು ಹಾಕಿ ಉಪ್ಪಿಟ್ಟು ಮಾಡಿಬಿಟ್ರೆ ಇದರೊಟ್ಟಿಗೆ ಮಂಡಕ್ಕಿ ಇದ್ದರೆ ಮಸ್ತ್ ಅಂದ್ರೆ ಮಸ್ತಾಗುತ್ತೆ ಫ್ರೆಂಡ್ಸ. ಒಂದು ಚೂರು ಇಲ್ಲಿ ಚಹಾ ಇದೆ, ನನಗೆ ಚಹಾ ಕುಡಿತೀನಿ. ಮತ್ತು ಬಟ್ಟೆ ತೊಳೆದು ಹಾಕ್ತೇನೆ. ಬಟ್ಟೆ ತೊಳೆದು ಹಾಕಿ ಏನಾದರೂ ಏನು ಗೊತ್ತಾ, ದಿನ ಒಂದೊಂದು ರೆಸಿಪಿ ಮಾಡಲೇಬೇಕು ಫ್ರೆಂಡ್ಸ್ ನಾನು. ಇಲ್ಲಾಂದರೆ ಅಡುಗೆ ಚಾನಲಿಗೆ ನೋಡಿ ಸರಿಯಾಗಿ ಹಾಕಲಿಕ್ಕೆ ಆಗ್ತಾಯಿಲ್ಲ, ಕಷ್ಟ ಆಗ್ತದೆ. ದಿನ ಒಂದೊಂದು ರೆಸಿಪಿ ಮಾಡಲೇಬೇಕು, ಏನು ಮಾಡೋದಕ್ಕೆ ಬರೋದಿಲ್ಲ. ರೆಡಿಯಾಗಿದೆ ಈಗ ಉಪ್ಪಿಟ್ಟು. ಇದ್ರ ಮೇಲೆ ಸ್ವಲ್ಪ ಇಷ್ಟು ನೀರಿದ್ದಾಗ ನಾವು ಬಿಡಬೇಕು, ಉಂಗೊಳ್ಳುತ್ತೆ ಚೆನ್ನಾಗಿ. ಇದು ಉಪ್ಪಿಟ್ಟು ಅರಳುತ್ತೆ ಮಸ್ತಾಗಿ. ಅರಳಬೇಕಂದ್ರೆ ನಾವಿಲ್ಲಿ ಒಂದು ಸ್ವಲ್ಪ ನೀರಿರುವಾಗ ಈ ಥರ ಬಿಟ್ಟುಬಿಡಬೇಕು, ಅದು ಇದು ಆಗುತ್ತೆ ನೋಡಿ. ಈಗ ಬಿಟ್ಬಿಡ್ತೇನೆ, ಈಗ ಗ್ಯಾಸ್ ಆಫ್ ಮಾಡ್ತೀನಿ, ಮಾಡ್ಕೊಂಡು ಮಾಡ್ಕೊತೀನಿ. ಇಲ್ಲಿ ಲೈಟ್ ಹಾಕಿದ್ದೀನಿ, ವಿಡಿಯೋ ಮಾಡೋದಾದ್ರೆ ಮಾತ್ರ ಲೈಟ್ ಹಾಕ್ತೀನಿ, ಇಲ್ಲಾಂದ್ರೆ ಹಾಕಲ್ಲ. ಇವರು ಇಲ್ಲಿ ಕೂತಿದ್ದಾರೆ, ಕೂತ್ಕೊಳ್ಳಿ. ನೋಡಿ, ಈಗ ಮಧ್ಯಾಹ್ನ 12:30 ಆಗ್ತಾ ಬಂದಿದೆ ಟೈಮು. ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿಟ್ಟಿದ್ದೇನೆ, ಈಗ ಸ್ವಲ್ಪ ಉಪ್ಪಿಟ್ಟು ತಿಂತೀನಿ. ಇರಲಿಲ್ಲ ಫ್ರೆಂಡ್ಸ್, ಆಗಲೇ 10 ಗಂಟೆಗೆ ನಾನು ಹೊರಗೆ ಹೋಗಿಬಿಟ್ಟೆ. ಈಗ ಬಂದೆ, ಬಟ್ಟೆ ಹಸಿದು ಬಿಟ್ಟಿದೆ, ಸ್ವಲ್ಪ ಉಪ್ಪಿಟ್ಟು ತಿಂತೀನಿ. ಉಪ್ಪಿಟ್ಟಿದೆ, ಮೊಸರು ಹಾಕೊಂಡು ತಿಂದ್ಬಿಡ್ತೀನಿ. ಏನಿಲ್ಲ ಇದರಲ್ಲಿ ಉಪ್ಪಿಟ್ಟು ನೋಡಿ ಎಲ್ಲ ಆರಿ ಹೋಗಿದೆ. ಇದರಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಳ್ಳೋದು, ತಿನ್ನೋದು. ಇನ್ನು ರೆಸಿಪಿ ಮಾಡ್ತೀನಿ ಯಾವುದಾದ್ರೂ ಒಂದು. ನೋಡಿ, ಮೊಸರು ಕೂಡ ಶ್ರೇಯ ತೆಗೆದಿಟ್ಟಳು, ಹಾಕೊಂಡು ತಿಂದಳು ಫ್ರೆಂಡ್ಸ್. ಅವಾಗಲೇ ಆರಿದೆ, ಇಲ್ಲಾಂದರೆ ಹೋಗಲ್ಲ ಇದು ಉಪ್ಪಿಟ್ಟಿಗೆ, ತಿನ್ನಲಿಕ್ಕೆ ಟೇಸ್ಟ್ ಬರಲ್ಲ ಆರಿದ ಮೇಲೆ. ಅದಕ್ಕಾಗಿ ಸ್ವಲ್ಪ ಇದಷ್ಟು ಉಪ್ಪಿಟ್ಟು ತಿಂತೀನಿ. ಟೈಮ್ ತುಂಬ ಆಗಿದೆ. ಉಪ್ಪಿಟ್ಟು ತಿಂದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ಇಲ್ಲಿ ನಾವು ಹೀರೆಕಾಯಿನ ಪದಾರ್ಥ ಮಾಡಬೇಕಾದ್ರೆ ಮತ್ತು ಪುಡಿ ಮಾಡಬೇಕಾದ್ರೆ ಏನೇ ಮಾಡಬೇಕಾದ್ರೂ ಹೀರೆಕಾಯಿ ಸಿಪ್ಪೆ ತೆಗಿತೀವಿ. ತೆಗೆದು ಮಾಡಲೇಬೇಕು, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ ಅಂಥೇಳಿ ತೆಗೆದು ಮಾಡ್ತೇವಲ್ಲ. ನಾನಿಲ್ಲಿ ಸ್ವಲ್ಪ ಹೀರೆಕಾಯಿ ಪದಾರ್ಥ ಮಾಡ್ಬೇಕಂಥೇಳಿ ಹೀರೆಕಾಯಿ ತೊಗೊಂಡಿದ್ದೆ. ಅದರದ್ದು ಸಿಪ್ಪೆ ತೆಗಿತೇವೆ, ಎಲ್ಲ ಕ್ಲೀನ್ ಮಾಡಿ ನೋಡಿ ಈ ಥರ ಸಿಪ್ಪೆ ತಕ್ಕೋತೇವೆ. ನಾನಿಲ್ಲಿ 2ರಿಂದ 3 ಸತಿ ಹೀರೆಕಾಯಿ ತೊಳೆದು ಕ್ಲೀನ್ ಮಾಡ್ಕೊಂಡು ಸಿಪ್ಪೆನ ತಕ್ಕೊಂಡಿದ್ದೇನೆ. ಸಿಪ್ಪೆ ನಾನು ಒಳಗಡೆದು ಹೀರೆಕಾಯಿನಿತ್ತಲ್ಲ ಅದನ್ನು ಪಲ್ಯ ಮಾಡ್ಲಿಕ್ಕೆ ಇಟ್ಕೊಂಡೆ. ಇಲ್ಲಿ ಸಿಪ್ಪೆ ಬಿಸಾಡೋದು ಬೇಡ, ಮತ್ತು ಸ್ವಲ್ಪ ಹೀರೆಕಾಯಿ ಕಟ್ ಮಾಡಿ ಹಾಕೊಂಡ್ರೂ ಬರುತ್ತೆ. ಬೆಂಡೆಲ್ಲ ಇರುತ್ತೆ ನೋಡಿ ಒಳಗಡೆ, ಅದನ್ನೆಲ್ಲ ಬಿಸಾಡ್ಲಿಕ್ಕೆ ಹೋಗ್ಬಿಡಿ. ಈ ಥರ ಸಿಪ್ಪೆನ ಎಲ್ಲ ತಕ್ಕೊಂಡು ನಾನಿಲ್ಲಿ ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆಗೆ, ಇಡ್ಲಿಗೆ ನೀರು ಥರ ಮಾಡ್ಬೋದು, ಮತ್ತು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಹೀರೆಕಾಯಿ ಎಲ್ಲ ಸಿಪ್ಪೆ ತಕ್ಕೊಂಡ್ಮೇಲೆ ನಾನು ಈ ಥರ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ ನಾನಿಲ್ಲಿ ಹೀರೆಕಾಯಿನ. ಹೀರೆಕಾಯಿ ಹೇಗೆ ಹುರ್ಕೋತೀವೋ ಅದೇ ಥರ ಹೀರೆಕಾಯಿ ಸಿಪ್ಪೆ ಕೂಡ ನಾವಿಲ್ಲಿ ಹುರ್ಕೋಬೇಕು. ಒಂದು 70% ಆದರೂ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು ಸ್ಲೋ ಉರಿಯಲ್ಲಿನೇ. ಹೈ ಫ್ಲೇಮ್ ಇಟ್ಟರೆ ಅರ್ಧಂಬರ್ಧ ಹುರಿದಾಗೆ ಆಗಿಬಿಡುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಕಾಯಿ ಮೆಣಸನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಕಾಯಿ ಮೆಣಸನ್ನು ಹಾಕೊಳ್ಳಿ. ಇದ್ರೊಳಗಡೆ ಹಸಿಮೆಣಸು ರುಬ್ಕೊಳ್ಳೋಗ್ಬೇಕಾದ್ರೆ ನೀವು ಹಾಕೋಬೋದು. ರುಬ್ಬಕ್ಕಿಂತ ಈಗಲೇ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹುರಿಯುವಾಗಲೇ ಹಾಕ್ತೇನೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಅಂದರೆ ಟೇಸ್ಟ್ ಅಂದರೆ ಸೂಪರಾಗಿರುತ್ತೆ ಇದರದ್ದು. ನೀವು ಟ್ರೈ ಮಾಡಿ ಫ್ರೆಂಡ್ಸ. ನಾನು ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ಈ ಥರ ಚೆನ್ನಾಗಿ ನೋಡಿ ಹೇಗೆ ಹುರಿತಾ ಇದೆಯಲ್ಲ, ಇದೇ ಥರ ಹುರ್ಕೊಂಡ್ಬಿಟ್ರೆ ಆಯಿತು. ಇದನ್ನು ನಾವೀಗ ಏನು ಮಾಡಬೇಕು, ಎಲ್ಲ ಹುರಿದ ನಂತರ ಇದನ್ನು ನಾವು ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಸಿ ಇರುವಾಗ ಹಾಕ್ಲಿಕ್ಕೆ ಹೋಗ್ಬಿಡಿ, ತಣ್ಣಗಾದ್ಮೇಲೆ ಹಾಕೊಳ್ಳಿ. 2 ಕಾಯಿ ಮೆಣಸನ್ನು ಹಾಕೊಂಡಿದ್ದೆ. ಇಲ್ಲಿ ಹುರಿದಿರುವಂಥ ಸಿಪ್ಪೆ ಕೂಡ ಹಾಕ್ತಾ ಇದ್ದೀನಿ ನಾನು ಮಿಕ್ಸಿ ಜಾರಿಗೆ. ಮಿಕ್ಸಿ ಜಾರು ಬೇಡ, ನಾವು ಕಲ್ಲಲ್ಲೇ ಕುಟ್ಕೋತೀವಿ ಅಂದ್ರೆ ಕಲ್ಲಲ್ಲಿ ಕೂಡ ಕುಟ್ಕೋಬೋದು. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ ಅದಕ್ಕೆ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಹೀರೆಕಾಯಿ ಸಿಪ್ಪೆ ಜಾಸ್ತಿ ಹಿಡಿಯಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಸೇರಿಸಿದ್ದೇನೆ. ಇದಕ್ಕೆ ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ರುಬ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪರಿಮಳಕ್ಕೋಸ್ಕರ ಇಷ್ಟನ್ನು ಹಾಕಿ ಈಗ ನೈಸಾಗಿ ನಾನು ರುಬ್ಕೋತೇನೆ. ನೀವು ಕಲ್ಲಲ್ಲಿ ಬೇಕಾದ್ರೂ ಕುಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಕಲ್ಲಲ್ಲಿ ಕುಟ್ಟಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ ಈಗ ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ನಿಮಗೆ ಇಲ್ಲಿ ನಾನು ಸರ್ವ್ ಮಾಡಿ ಕೂಡ ತೋರಿಸ್ತೇನೆ.
ಸಖತ್ತಾಗಿರುತ್ತೆ. ರೊಟ್ಟಿ ಒಟ್ಟಿಗೆ, ಚಪಾತಿ ಒಟ್ಟಿಗೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ದೋಸೆ ಇಡ್ಲಿ ಒಟ್ಟಿಗೆ ಆದರೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ಬೋದು. ಚಪಾತಿ ಒಟ್ಟಿಗೆನೂ ಹಾಗೆ ನಾವು ತುಪ್ಪ ಯೂಸ್ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಇನ್ನೂ ಮರೀಲಿಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನಾನು ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬದಕ್ ಸಾಯಿದು ಬೇಡ ನೋಡಿ, ಏನಾರು ಕೆಲಸ ಒಂದು ಸ್ವಲ್ಪ ಮಾಡಂದರೆ ಸಾಯ್ತಾ ಇದ್ದಾಳಂತ. ಈಗ ಸ್ವಲ್ಪ ಪೇಟೆಗೆ ಹೋಗಿ ಬರ್ತೇವೆ. ಇರಲಿ ಒಂದು ಸ್ವಲ್ಪ ಗಾಳಿ, ನಾವು ಬರ್ತಕ್ಕಾರ ಬಂದಿಡೋಣಲ್ಲ, ಬೇಡ. ಫ್ರೆಂಡ್ಸ್, ಸ್ವಲ್ಪ ಪೇಟೆಗೆ ಹೋಗಿ ಬರ್ತಾ ಹೋಗ್ತೇನೆ ಈಗ. ಸ್ವಲ್ಪ ಅದು ಇದು ತರಲಿಕ್ಕಿದೆ, ತರಕಾರಿ ಸ್ವಲ್ಪ ಏನಾದರೂ ತಗೊಂಡು ಬರ್ತೇನೆ ಫ್ರೆಂಡ್ಸ್. ನಮ್ಮ ಮೇಡಮ್ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಬೆಳಗ್ಗೆ ಕೊಬ್ಬರಿ ಎಲ್ಲ ಒಡೆದಾಕಿದ್ದೇವಲ್ಲ, ನಮ್ಮ ಮೇಡಮ್ ಅವರು ಒಳಗೆ ಕವರ್ ಎತ್ತಿ ಇಡೋಣಂತೆ ಇಡಾಕೆ ಹೋದ್ವಿ, ಕವರ್ ಕಟ್ಟಾಯಿತು ಫ್ರೆಂಡ್ಸ್. ಬಿಸಿಲಿಗೆಲ್ಲ ಸುಟ್ಟಿದೆ ಅದು, ಗೋಧಿ ಎಲ್ಲದು ಹಾರಾಕಿ ಅದು ಕಟ್ಟಾಯ್ತು. ಅದಕ್ಕೆ ಬುಟ್ಟಿಗೆ ಹಾಕ್ತಾಯಿದ್ದಾರೆ. ಒಂದು ಕೆಲಸ ಮಾಡ್ತಾಯಿದ್ದಾರೆ ಇವತ್ತು. ಗ್ರೇಟ್. ನಡೀರಿ, ಬಾಯ್ ಶ್ರೇಯಮ್ಮ. ಹಾಂ, ಇದ್ರ ಮ್ಯಾಗ ಇಡ್ತಂಗೆ, ಕ್ವಾಟ್ ಮ್ಯಾಗ ಇಡು, ಇಲ್ಲೇ ಹಾಲ್ನ್ಯಾಗ. ಹೋಯ್ ಕೂತ್ಕೋಲು ಬೈತಾಳೇನು. ಬಾಯ್ ಅಮ್ಮ, ಬಾಯ್. ಫ್ರೆಂಡ್ಸ, ನಾವು ಕೂಡ ಈಗ ಹೊರಗೆ ಹೋಗಿ ಬರ್ತೇವೆ ನೋಡಿ. 5:30 ಆಗಿದೆ. ಬಿಸಿಲು ನೋಡಿ ಎಷ್ಟು ಬಿಸಿಲಾಗಿದೆ ಫ್ರೆಂಡ್ಸ್. ಯಜಮಾನ್ರು ಈಗ ಬಂದರು. ಬಂದಮೇಲೆ ಅರ್ಜೆಂಟ್ ಪೇಟೆಗೆ ಹೋಗೋದು ಬಂತು, ಅದಕ್ಕೆ ಹೊಂಟೀವಿ. ಕೂಡಲೇ ಹೋಗಿ ಬರ್ತೇವೆ, ಲೇಟ್ ಮಾಡಲ್ಲ. ಮತ್ತು ಯಜಮಾನ್ರಲ್ಲಿ ಹೋಗ್ಬೇಕಂತ ಫೋನ್ ಬರ್ತಾಯಿದೆ, ಅದಕ್ಕಾಗಿ ಹೋಗಿ ಬಂದ್ಮೇಲೆ ನೋಡಿ ಫ್ರೆಂಡ್ಸ್, ಯಜಮಾನ್ರು ಗುಳ್ಳ ಕಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ನೋಡಿ ಕಟ್ ಮಾಡ್ತಾ ಇದ್ದಾರೆ, ಕಾಣೋದೇ ಇಲ್ಲ. ಉಲ್ಟಾ ಪಲ್ಟಾ ನಮ್ಮ ಯಜಮಾನ್ರು ನೋಡಿ. ಚೆನ್ನಾಗಿ ಬಂದಿದೆಯಲ್ಲ, ಹಾಕ್ರಿದ್ರಾಗ. ಹೇಗಿದೆಯೋ ಗೊತ್ತಿಲ್ಲ. ಮೊನ್ನೆ ಒಂದು ಕಟ್ ಮಾಡಿ ಪದಾರ್ಥ ಮಾಡೀನಿ, ಚೆನ್ನಾಗಿತ್ತು. ಯಾಕ್ರಿ ಏ ಉಲ್ಟಾ ಇಲ್ರಿ ನೋಡಿ. ಇಲ್ಲೊಂದು ಐತಿ, ಇಲ್ಲೊಂದು ಕೊಯ್ ಹಾಕ್ತಾರೆ ಯಜಮಾನ್ರು. ಇನ್ನೂ ದಪ್ಪ ಆಗ್ಬೇಕೇನ್ರಿ? ಇನ್ನದು ಬೆಳ್ದೈತ್ರಿ, ಕೊಯ್ದು ಬಿಡ್ರಿ. ಹಾಂ.
ರೋಗ ಬಂತು ಅದಕ್ಕೆ.
ಇಲ್ಲ.
ಆ ಯುರಿಯ ಬಂದು ರೋಗ ಅಂತ.
ಹೌದು, ಇರುವೆ ಬರತ್ತಾರ ಮಾತ್ರ ರೀ.
ಗೂಡುಗಟ್ಟು ಹೆಂಗದು.
ಇಲ್ಲಿ ಇವು ಇರುವೆ ಭಾಳ ಬರತ್ತಾವ ಫ್ರೆಂಡ್ಸ್, ಏನು ಮಾಡ್ಬೇಕು ಗೊತ್ತಾಗ್ತಾಯಿಲ್ಲ ನೋಡಿ. ಇಲ್ಲಿ ಕಾಯಿ ಆಗಿದೆ, ಇರುವೆ ತುಂಬ ಬರತ್ತಾವ. ಇದನ್ನು DDT ಪುಡಿ ಹಾಕ್ಬೇಕನ್ರಿ ಕೆಳಗೆ.
ಗೊಬ್ಬರ ಹಾಕ್ತಾ ದೂರದಿಂದ.
ಅದೇ ನೋಡಬೇಕು ಫ್ರೆಂಡ್ಸ್. ನೋಡಿ, ಈಗ ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿ ಬರಬೇಕು. ಆ ಕಡೆಗೆ ಪೇಟೆಗೆ ಹೋಗಲಿಕ್ಕಿದೆ. ರಂಗೋಲಿ ಅದು ಎಲ್ಲ ಖಾಲಿಗಿತ್ತು, ತರಬೇಕಂತೇಳಿ ಹೊಂಟೀನಿ ಫ್ರೆಂಡ್ಸ. ಹೋಗಿ ಈಗ ಯಜಮಾನ್ರು ಆ ಕಡೆ ಸ್ವಲ್ಪ ಕೆಲಸ ಇದೆ ಅಂತೆ, ಅವರು ಹೋಗ್ತಾರೆ, ನಾನು ಹೋಗಿ ತೊಗೊಂಬರ್ತೀನಿ ಈಗ. ಫ್ರೆಂಡ್ಸ, ಪೇಟೆಗೆ ಹೋಗಿ ಬಂದೀವಿ. ಬಾದಾಮಿ ಪುಡಿ ಇರಲಿಲ್ಲ, ಬಾದಾಮಿ ಪುಡಿ ಅದೇನಂತ ತೋರಿಸ್ತೇನೆ. ಪೇಂಟು, ಬ್ಲ್ಯಾಕ್ ಕಲರ್ ಪೇಂಟ್ ಬೇಕಾಯಿತು. ಮಾವಿನಕಾಯಿ ತೊಳೆ ಕಡೆ ಧನುಷನ್ ಮಾವಿನಕಾಯಿ, ನಿಂಬೆಹಣ್ಣು ಒಂದೆರಡು, ಕಡ್ಡಿಪಟ್ಟಣ ಇರಲಿಲ್ಲ, ಕಡ್ಡಿಪಟ್ಟಣ ಎಲ್ಲ ತೊಗೊಂಡು ಬಂದೀವಿ ಫ್ರೆಂಡ್ಸ. ಇದೇನಂಥೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಕಲರ್ ರಂಗೋಲಿ ಬೇಕಿತ್ತು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಇಲ್ಲಿ ಕಲರ್ ರಂಗೋಲಿ ತಂದಿದ್ದೇನೆ ಒಂದಿಷ್ಟು. ನೋಡಿ, ಹೀಗೆ ಒಂದು ಸಂಡಿಗೆ ಮಣೆ ನೋಡಿ ಥರ ಇದೆ. ಸಂಡಿಗೆ ಮಣೆ ಒಂದು ತೊಗೊಂಡೆ ಫ್ರೆಂಡ್ಸ. ಇದು ಹೊರಗೆ ಹಾಕ್ಯಪ್ಪ ಅಲ್ಲಿ. ಇದ್ರ ಸ್ಟಿಕ್ಕರ್ ಹತ್ತೆ ಬಿಡ್ತಲ್ಲ, ಹೋಗೇ ಬಿಟ್ಟತ್ಲ ಈಗ. ಹೇಳಿ ನೋಡಿ, ಈ ಥರ ಇದೆ ಇದು ಸಂಡಿಗೆ ಮಣೆ. ಒಂದು ಮರದ್ದು ತೊಗೊಂಡೆ ಫ್ರೆಂಡ್ಸ, ಮರದ್ದೇ ಇರಲಿ ಅಂಥೇಳಿ. ಚೆನ್ನಾಗಿದೆ ಮಾತ್ರ, ಮಸ್ತಿದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.